Vijayapura ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿ ಶಿವಮೂರ್ತಿ ಕುಂಬಾರ ವಿರುದ್ಧ ಸುಳ್ಳು ಆರೋಪವನ್ನು ಹೊರಿಸಿ ತೇಜೋವಧೆ ಮಾಡಲು ಕೆಲವರನ್ನ ಸೇರಿಸಿಕೊಂಡು ಪ್ರತಿಭಟನೆ ನಡೆಸಿರುವ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರ ಸೇವಾ ಸಂಘದ ರಾಜ್ಯಾಧ್ಯಕ್ಷೆ ನೀಲಮ್ಮ ಬೋರಾವತ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಸಂಘದ ಅನುಮತಿಯನ್ನು ರದ್ದುಪಡಿಸಬೇಕು. ಅಂಗನವಾಡಿ ಕಾರ್ಯಕರ್ತೆಯರು ಸಹಾಯಕಿಯರು ತಹಶೀಲ್ದಾರ್ ಮೂಲಕ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮನವಿಯನ್ನ ಸಲ್ಲಿಸಿದರು. ಸಂಘದ ಸದಸ್ಯರು ರೇಣುಕಾ ಹಡಪದ ಮಾಧ್ಯಮದೊಂದಿಗೆ ಮಾತನಾಡಿ, ನೀಲಮ್ಮ ಬೋರಾವತ್ ತನ್ನ ಮಾತು ಕೇಳದ ಮೇಲಾಧಿಕಾರಿಗಳ ಮೇಲೆ ಪಿತೂರಿ ಮಾಡುವ ಮತ್ತು ಪ್ರತಿಭಟನೆ ಮಾಡಿಸುವ ಕೆಟ್ಟ ರೂಢಿಯನ್ನ ಹೊಂದಿದ್ದಾರೆ. ಕಚೇರಿಯಲ್ಲಿನ ಕೆಲ ಸಿಬ್ಬಂದಿ ಕಾರ್ಯಕರ್ತೆಯರನ್ನ ಸಿಡಿಪಿಒ ಹತ್ತಿರ ಕಳಿಸುತ್ತಾರೆ ಎನ್ನುವ ಹೇಸಿಗೆ ಹುಟ್ಟಿಸುವ ಆರೋಪವನ್ನ ಮಾಡಿದ್ದಾರೆ. ಅವರು ಮಾಡಿರುವ ಎಲ್ಲಾ ಆರೋಪ ಸಾಬೀತುಪಡಿಸುವವರೆಗೂ ಅವರನ್ನ ಅಮಾನತಿನಲ್ಲಿಟ್ಟು ವಿಚಾರಣೆಯನ್ನ ನಡೆಸಬೇಕು. ಒಂದು ವೇಳೆ ಆರೋಪಗಳು ಸುಳ್ಳಾದಲ್ಲಿ ಅವರ ಸಂಘಟನೆಯನ್ನ ರದ್ದು ಮಾಡಬೇಕು ಮತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಎಲ್ಲರನ್ನ ಕೆಲಸದಿಂದ ವಜಾ ಮಾಡಿ ನಿಷ್ಠಾವಂತರನ್ನ ನೇಮಿಸಿಕೊಳ್ಳಬೇಕು ಅಂತ ಹೇಳಿದ್ರು. ಇನ್ನು ಶಿವಮೂರ್ತಿ ಕುಂಬಾರರವರು ಸಿಡಿಪಿಒ ಆಗಿ ಬಂದ ಮೇಲೆ ಪೆಂಡಿಂಗ್ ಉಳಿದಿದ್ದ ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ತಿಂಗಳ ಗೌರವಧನ ಬಿಡುಗಡೆ ಮಾಡಿ ಅಂಗನವಾಡಿ ಕೇಂದ್ರಗಳ ಒಂದು ವರ್ಷದ ಬಾಡಿಗೆ ಹಣ ಕೊಡಿಸಿ ಎರಡ್ ಸಾವಿರದ ಹದಿನೇಳರಿಂದ ಆಗದೇ ಇದ್ದ ಮಾತೃಪೂರ್ಣ ಯೋಜನೆಯ ಒಂದು ವರ್ಷದ ತರಕಾರಿ ಬಿಲ್ ನೀಡಿ ಕೇಂದ್ರ ನಡೆಸಲು ನೆಮ್ಮದಿಯ ವಾತಾವರಣ ಸೃಷ್ಟಿಸಿದ್ದಾರೆ ಎಂದರು.
ಯೂನಿಯನ್ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ಅನುಮತಿ ರದ್ದು ಮಾಡುವ ಕುರಿತು ಇದರಲ್ಲಿ ಸಹಿ ಮಾಡಿರುವ ನಾವು ಈ ಮೂಲಕ ತಮ್ಮಲ್ಲಿ ಬರಕೊಡುವ ಪ್ರತಿಭಟನಾ ಮನವಿ ಏನೆಂದರೆ, Muddebihal ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶ್ರೀ ಶಿವಮೂರ್ತಿ ಕುಂಬಾರ್ ಇವರ ಮೇಲೆ ನಿನ್ನೆ ದಿನಾಂಕ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಸೇವಾ ಸಂಘ ಎಂಬ ಹೆಸರಿನಲ್ಲಿ ಶ್ರೀಮತಿ ನೀಲಮ್ಮ ಬೋರಾವತ್ ಎನ್ನುವವರ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ಸದರಿ ಅಧಿಕಾರಿಯವರ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿರುತ್ತಾರೆ. ಬಸವನಾಡಿನಲ್ಲಿ ಎಂಬ ಶಬ್ದ ಬಳಸಿ ಬಸವಣ್ಣನವರಿಗೆ ಅವಮಾನ ಮಾಡಿದ್ದಾರೆ. ಸದರಿ ಅಧಿಕಾರಿಯಲ್ಲಿ ಅವರಿಗೆ ಅಂತಹುದೇ ತರಬೇತಿ ನೀಡಿರುತ್ತಾರೆ. ಅಂತಹ ಅಧಿಕಾರಿಯು ಈ ಮಟ್ಟಕ್ಕೆ ಇಳಿಯುತ್ತಾರೆ ಎಂಬುದು ಹಸಿ ಸುಳ್ಳಿನಿಂದ ಕೂಡಿದೆ. ಸದರಿ ಹೋರಾಟದ ನೇತೃತ್ವ ವಹಿಸಿರುವ ನೀಲಮ್ಮ ಬೋರಾವತ್ ಇವಳು ತಾನೊಬ್ಬ ಅಂಗನವಾಡಿ ಕಾರ್ಯಕರ್ತೆ ಇದ್ದು ತನ್ನ ಮೇಲಾಧಿಕಾರಿಗಳ ಮೇಲೆ ಪಿತೂರಿ ಮಾಡುವುದು ಇವಳ ಕೆಟ್ಟ ರೂಢಿಯಾಗಿದೆ. ಅದನ್ನು ಕಾರ್ಯಕರ್ತೆಯರಿಗೆ ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸುವುದು, ನೇಮಕಾತಿ ಮಾಡಿಸುವುದು ಮುಂತಾದ ಕೆಲಸಗಳು ಮಾಡುತ್ತೇನೆ ಎಂದು ಅವರಿಂದ ಹಣ ಪಡೆಯುವ ಕೆಲಸವನ್ನು ಮಾಡುತ್ತಾಳೆ. ಇತ್ತೀಚೆಗೆ ಶ್ರೀಮತಿ ರೇಣುಕಾ ರಮಕೋಟಿ ಲಮಾಣಿ ಎಂಬ ಅಂಗನವಾಡಿ ಕಾರ್ಯಕರ್ತೆಯನ್ನು ಮಾಂತೇಶ್ ನಗರದಲ್ಲಿ ಇರಲು ಬಿಡದೆ ಅವಳ ವಾಸಸ್ಥಾನ ಪಿಲೇಕಮ್ಮ ನಗರಕ್ಕೂ ಹಾಜರಿ ಮಾಡಿಕೊಳ್ಳಲು ಬಿಡದೆ ದೌರ್ಜನ್ಯ ಎಸಗುತ್ತಿದ್ದಾಳೆ ಮತ್ತು ಇವರನ್ನು ಪಿಲೇಕಮ್ಮ ನಗರಕ್ಕೆ ವರ್ಗಾವಣೆ ಮಾಡಲು ಇವರಿಂದ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿಗಳನ್ನು ಪಡೆದುಕೊಂಡು ನಕಲಿ ಕಾಗದ ಪತ್ರಗಳನ್ನು ಸೃಷ್ಟಿಸಿದ್ದಾಳೆ. ಹಣವನ್ನು ತಹಸೀಲ್ದಾರ್ Muddebihal ಇವರಿಗೆ ಇವರೇ ತಿಂದಿದ್ದಾರೆ.
ಎಂದು ಹೇಳಿದ್ದಾರೆ. ಮತ್ತು ಈಗ ರೇಣುಕಾಳ ಕಾಗದ ಪತ್ರಗಳೇ ನಕಲಿ ಎಂದು ಹೇಳಿ ಅವಳ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾಳೋ? ಈ ಬಗ್ಗೆ ಧ್ವನಿ ಮುದ್ರಣ ದಾಖಲೆಗಳು ನಮ್ಮ ಕಡೆ ಇದ್ದು ತನಿಖೆ ಸಂದರ್ಭದಲ್ಲಿ ಅವುಗಳನ್ನು ಹಾಜರುಪಡಿಸುತ್ತೇವೆ. ಅಂಗನವಾಡಿ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬಾರದು ಎಂದು ಹೇಳಿದ ಪಿಲೇಕಂ ನಗರದ ಪುರಸಭೆ ಸದಸ್ಯನ ಮಗನ ಮೇಲೆ ಅತ್ಯಾಚಾರ ಮಾಡಲು ಬಂದಿದ್ದ ಎಂದು ಸುಳ್ಳು ದೂರು ನೀಡಿರುತ್ತಾಳೆ. ಅಲ್ಲದೆ ಸಂಗಮೇಶ್ವರ ನಗರದ ಅಂಗನವಾಡಿ ನಂಬರ್ ಒಂದು ಕಾರ್ಯಕರ್ತೆ ಶೋಭಾ ಕಾಕಂಟಕಿ ಇವಳು ನಿವೃತ್ತಿಯಾಗಿದ್ದು ಇವಳನ್ನು ಇನ್ನೂ ಮೂರು ತಿಂಗಳು ಮುಂದುವರೆಸಬೇಕು ಮತ್ತು ಅವಳನ್ನು ಪಿಲೇಕಂ ನಗರದ ಅಂಗನವಾಡಿ ಕೇಂದ್ರಕ್ಕೆ ನೇಮಕಾತಿ ಮಾಡಬೇಕೆಂದು ಸಿಡಿಪಿಒ ಅವರನ್ನು ಒತ್ತಾಯಿಸಿದ್ದಾಳೆ. ಇದನ್ನು ಒಪ್ಪದೇ ಇದ್ದಾಗ ಈ ರೀತಿಯ ಸುಳ್ಳು ಆರೋಪಗಳನ್ನು ಮಾಡಿದ್ದಾಳೆ. ದಲಿತ ಕಾರ್ಯಕರ್ತೆಯರನ್ನು ತಾನು ಹೇಳಿದ ಕಡೆಗಳಲ್ಲಿ ಹಾಜರಿ ಮಾಡಬಾರದು ಎಂದು ಅಧಿಕಾರಿಗಳ ಮೇಲೆ ಒತ್ತಡ ಹೇರುತ್ತಾಳೆ ಮತ್ತು ಅಂಗನವಾಡಿ ಕಚೇರಿಯಲ್ಲಿ ಕೆಲಸ ಮಾಡುವವರು ಕೂಡ ತನ್ನ ಹಣ ಹಣತೆಯಂತೆ ಕೆಲಸ ಮಾಡಬೇಕು ಎಂದು ಒತ್ತಡ ಹಾಕುತ್ತಾಳೆ. ಮಾತು ಕೇಳದವರ ಮೇಲೂ ಸುಳ್ಳು ಆರೋಪಗಳನ್ನು ಮಾಡಿ ಹೆದರಿಸುತ್ತಾಳೆ. ಈ ಮಹಿಳೆಯು ತಾನೊಬ್ಬ ಕಾರ್ಯಕರ್ತೆ ಇದ್ದಾಗ ನಿಯಮ ಉಲ್ಲಂಘಿಸಿ ತಾಳಿಕೋಟೆ ಪುರಸಭೆಗೆ ಚುನಾವಣೆಗೆ ನಿಂತು ಅವಧಿ ಮುಗಿದ ಮೇಲೆ ಮತ್ತೆ ಅಂಗನವಾಡಿಯಲ್ಲಿ ಮುಂದುವರೆದಿದ್ದು ಹೇಗೆ ಎಂಬುದರ ತನಿಖೆ ಮಾಡಬೇಕು. Muddebihal ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಇವರು ಇಲ್ಲಿಗೆ ಬಂದ ಮೇಲೆ ಪೆಂಡಿಂಗ್ ಉಳಿದಿದ್ದ ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ತಿಂಗಳಲ್ಲಿ ಗೌರವಧನವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಬಾಡಿಗೆ ತೆಗೆದು ಬಾಡಿಗೆ ತೆಗೆದು ಇದ್ದ ಅಂಗನವಾಡಿ ಕೇಂದ್ರಗಳ ಒಂದು ವರ್ಷದ ಬಾಡಿಗೆ ಹಣ ನೀಡಿ ಅಂಗನವಾಡಿ ಕೇಂದ್ರಗಳ.
ಇನ್ನು ಕಾರ್ಯಕರ್ತೆ ರೇಣುಕಾ ಮಾತನಾಡಿ, ಪಿಲೇಕಮ್ಮ ನಗರಕ್ಕೆ ವರ್ಗಾವಣೆಗೊಳಿಸಲು ನನ್ನ ಬಳಿ ಹಣ ಪಡೆದು ನಕಲಿ ಕಾಗದ ಪತ್ರವನ್ನ ಸೃಷ್ಟಿಸಿದ್ದಾಳೆ. ಆ ಹಣ Muddebihal ತಹಶೀಲ್ದಾರ್ ಕೊಟ್ಟಿದ್ದೇನೆ ಎಂದು ಹೇಳ್ತಿದ್ದಾಳೆ. ಈಗ ಕೇಳಿದ್ರೆ ನಿನ್ನ ಕಾಗದ ಪತ್ರಗಳು ನಕಲಿ ಎಂದು ಹೇಳಿ ದೌರ್ಜನ್ಯವನ್ನ ಮಾಡ್ತಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಎಂದು ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಬಗ್ಗೆ ಧ್ವನಿ ಮುದ್ರಿತ ದಾಖಲೆಗಳು ನಮ್ಮ ಹತ್ತಿರ ಇದ್ದು ತನಿಖೆ ನಡೆಸಿದ್ರೆ ಹಾಜರುಪಡಿಸುವುದಾಗಿ ಮನವಿಯಲ್ಲಿ ತಿಳಿಸಿದ್ದಾರೆ.
ನೌಕರಿ ಮಾಡಾಕ ಬಿಡ್ಲಿಲ್ಲ. ಅಲ್ಲಿ ರವಾಸಿ ಇಲ್ಲ, ನಿನ್ನ ಪಿಲೇಕಮ್ಮ ನಗರ ರವಾಸಿ ಐತೆ ಅಂತ ಹೇಳಿ ಕೇಸಿ ನನಗೆಲ್ಲ ಸಾರ್ವಜನಿಕರು ಎದುರಿಸಿ ನಿಂದಿರ್ಸಿ ನನಗೆ ಯಾವ ಕಡೆನೂ ಡ್ಯೂಟಿ ಮಾಡಾಕ ಬಿಟ್ಟಿಲ್ಲ. ನನಗೆ ಒಂಬತ್ತು ತಿಂಗಳಾತು ಮನ್ಯಾಗ ಕುಂದರ್ಸ್ಯಾಳ್ರಿ. ಈಗ ಎಲ್ಲಿನೂ ಸಾಹೇಬ್ರಿಗೆ ಡ್ಯೂಟಿ ಕೊಟ್ರಂದ್ರೆ ನಿಮ್ಗೆ ಸಸ್ಪೆಂಡ್ ಮಾಡಿಸ್ತೀನಿ ನಾನು, ಆಕಿಗೆ ಎಲ್ಲಿನೂ ಕೊಡ್ಬೇಡ ಅಂತೇಳಿ ಮನ್ಯಾಗ ಕುಂದರ್ಸಿ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಕೇಸಿ ನನಗೆ ಎಲ್ಲಿನೂ ಹಾಂ ಎಲ್ಲಿನೂ ನನಗೆ ಜಾಯಿನ್ ಮಾಡ್ಸಕ್ಕೆ ಬಿಡಾಕತ್ತಿಲ್ರಿ. ಪಿಲೇಕಮ್ಮ ನಗರ ಆರ್ಡ್ರ್ ಮಾಡಿದ್ರು ಕೂಡ ನನಗೆ ಆಕಿಗೆ ಅಲ್ಲಿ ಜಾಯಿನ್ ಮಾಡಿಸ್ಬೇಡ್ರಿ, ಮಾಡಿಸಿದ್ರೆ ಒಂದು ವೇಳೆ ನಿನಗೆ ನೌಕರಿಲಿಂದ್ರ ವಜಾ ಮಾಡ್ತೀನಿ ಅಂತ ಕೇಸಿ ಅವ್ರಿಗೆ ದಬ್ಬಾಳಿಕೆ ಮಾಡ್ತಾಳ್ರಿ. ಇದೇ ಥರ ಮಾಡ್ತಾಳ್ರಿ ಎಲ್ಲರಿಗೂ. ಈಗ ನನಗೆ ಒಂಬತ್ತು ತಿಂಗಳಾದ್ರೂ ಎಲ್ಲ ಕಡೆನೂ ನಾನು ಅರ್ಜಿ ಕೊಟ್ಟಿನಿ, ಎಲ್ಲ ಕಡೆನೂ ನಾನು ಲೆಟರ್ ಕೊಟ್ಟರು ನನಗೆ ಯಾರೂ ನ್ಯಾಯ ಕೊಡ್ಸಿಲ್ರಿ ಸರ್ ಇಲ್ಲಿವರೆಗೂ. ನನಗೆ ನ್ಯಾಯ ಕೊಡಿಸ್ರಿ ಅಂತ ನಾ ಇಲ್ಲಿ ತನಕ ಬಂದೀನಿ ರೀ. ಆದ್ರೆ ನನ್ನ ನ್ಯಾಯ ಕೊಡಿಸ್ಬೇಕ್ರಿ. ರೇಣುಕಾ ರಂಕೋಟಿ ಲಮಾಣಿ, ಅಂಗನವಾಡಿ ಕಾರ್ಯಕರ್ತೆ.
ನನಗೆ ಮಾಂತೇಶ್ ನಗರದಾಗ ಮಾಡ್ಕೊಡಾಕ್ನು ಬಿಡ್ಲಿಲ್ರಿ. ನೀನು ರವ್ ನಾ ಮಾಂತೇಶ್ ನಗರದಾಗ ಮಾಡೀನಿ ಬಂದು ಅಗರ್ಗುಂಡಿಂದ ಬಂದು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಇಸ್ಕೊಂಡ ನನ್ನ ಕಡೆ.
ಡೈರೆಕ್ಟ್ ಅವ್ರ ಕೈ ಕೊಟ್ಟು.
ಡೈರೆಕ್ಟ್ ಅವ್ರು ಟ್ರಾನ್ಸ್ಪೋರ್ಟ್ ತೊಗೊಂಬರ್ತೀನಿ ಅಂತ ತೊಗೊಂಡಾರ್ರಿ.
ರೊಕ್ಕ ಅವ್ರಿಗೆ ಯಾಕೆ ಕೊಟ್ರಿ?
ಕಾಗದ ಪತ್ರ
ಎಲ್ಲಿಂದ ಎಲ್ಲಿಗೆ ತೊಗೊಂಬರ್ತೀನಿ?
ಹಗರ್ಗುಂಡ್ಲಿಂತ ರೀ ಮಾಂತೇಶ್ ನಗರ ಕರ್ಕೊಂಬಂದಾರ್ರಿ. ಅಲ್ಲಿಂದ ನನಗೆ ವಿದ್ಯಾನಗರ್ಗೆ ಹೋಗಂತಂದ್ರು. ನಾ ಅಂದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬರ್ತೀನಿ ಅಂತ
ಹ್ಯಾಂಗ್ ಕೊಟ್ರಿ ರೊಕ್ಕ ರೀ? ಎಲ್ಲಿ ಕೊಟ್ಟಿರಿ ದುಡ್ಡು?
ಅಲ್ರಿ, ದುಡ್ಡು ಹೆಂಗ್ ಕೊಟ್ರಿ?
ಎಲ್ಲಿ ಕೊಟ್ರಿ?
ಎಲ್ಲಿ ಕೊಟ್ರಿ? ಹೆಂಗ್ ಕೊಟ್ರಿ?
ಅವ್ರ ಕೈಯಾಗ ಕ್ಯಾಶ್ ಕೊಟ್ಟಿನಿ ರೀ ಸರ್.
ಅದು ಎಲ್ಲಿ ಪ್ರೂಫ್ ಅದ್ರಿ?
ಹಾಂ, ರೆಕಾರ್ಡಿಂಗ್ ಐತ್ರಿ ಸರ್, ಪ್ರವಾಸಿ ಮಾಡ್ಸಿ ಅಂತ ಹೇಳಿ.
ಕೊಟ್ಟಿದ್ದೈತ್ರಿ.
ಹಾಂ, ತಹಶೀಲ್ದಾರ್ ಸಾಹೇಬ್ರು ನಾ ಹೇಳ್ದಂಗೆ ಕೇಳ್ತಾರ, ಡಿ ಡಿ ಸಾಹೇಬ್ರು ನಾ ಹೇಳ್ದಂಗೆ ಕೇಳ್ತಾರ, ಸಿಡಿಪಿಒ ಸರು ನಾ ಹೇಳ್ದಂಗೆ ಕೇಳ್ತಾರ ಅಂತ ಹೇಳಿ ನನಗೆ ಇದು ಮಾಡಿ ನನ್ನ ಕಡೆ ದುಡ್ಡು ಇಸ್ಕೊಂಡಾರ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ.
ಎಲ್ಲಿ ಇಸ್ಕೊಂಡ್ರಿ?
ಹಾಂ, ಅಲ್ಲೇ ಕೇಂದ್ರದಾಗ ಇಸ್ಕೊಂಡಾರ, ಮಂಜುಳಾ ಜಾಧವ್ ಅವ್ರ ಕೇಂದ್ರದಾಗ ಇಸ್ಕೊಂಡಾರ.
ಯಾಕೆಂದ್ರೆ?
ಈ ಸಂದರ್ಭದಲ್ಲಿ ಸಾವಿತ್ರಿ ನಾಗರತ್ತಿ, ಕೆಜೆ ಪಾದಗಟ್ಟಿ, ಮಹಾದೇವಿ ನಾಗೋಡ, ಸುವರ್ಣ ಕಾಳೆ, ಜಯಶ್ರೀ ಹಿರೇಮಠ, ಕಮಲಾಕ್ಷಿ ಬಿರಾದರ, ಸರಸ್ವತಿ ಮದ್ದರಕಿ, ಮೈರುನಬಿ ಮುಲ್ಲಾ ಮತ್ತಿತರರು ಹಾಜರಿದ್ದರು.